ಶಾಲೆಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು N S U I taluk ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದಂಥ ರಾಜ್ಕುಮಾರ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಗ್ರಾಮ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಸೌಮ್ಯ ಚಂದ್ರಣ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಊರಿನ ಹಿರಿಯರಾದಂಥ ಶಂಕರಣ್ಣ ಅವರು ಆಗಮಿಸಿದ್ದಾರೆ. ಅವ್ರಿಗೆ ನಿಮ್ಮ ಹಾಗೂ ನಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಊರಿನ ಹಿರಿಯರಾದಂಥ ಜಿ ಕೆ ವೆಂಕಟರಮಣ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಿಮ್ಮ ಹಾಗೂ ನಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತವನ್ನು. ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಜ್ಯೋತಿ ಚಿನ್ನಯ್ಯಣ್ಣ ಅವರು ಆಗಮಿಸಿದ್ದಾರೆ. ಅವರು ಈ ಒಂದು ಶಾಲೆಯ ಹಳೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಆಗಿದ್ದಂಥವ್ರು. ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕೂಡ ಆದರವಾದಂಥ ಸ್ವಾಗತವನ್ನು. ಮತ್ತೆ ಮತ್ತೊಬ್ಬ ಊರಿನ ಹಿರಿಯರಾದಂತ ಶಿವಣ್ಣ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಆದರವಾದಂತ ಸ್ವಾಗತವನ್ನು. ಮತ್ತೆ ಹಳೆಯ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷರಾದಂತ ನವೀನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆದರವಾದಂತ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೊಬ್ಬ ಊರಿನ ಹಿರಿಯರಾದಂತ ವೆಂಕಟರಮಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತವನ್ನು. ಅದೇ ರೀತಿ ಅದೇ ರೀತಿ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಗ್ರಾಮಸ್ಥರು ಆದಂತ ರಾಜಣ್ಣ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತವನ್ನು. ಮತ್ತೆ ಮತ್ತೊಬ್ಬ ಊರಿನ ಹಿರಿಯರಾದಂತ ನಾಗರಾಜಣ್ಣ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತವನ್ನು ಬಯಸ್ತೀನಿ. ಮತ್ತೊಬ್ಬ ಊರಿನ ಹಿರಿಯರಾದಂತ ನಾಗಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಅವ್ರಿಗೂ ಕೂಡ ಆದರವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಹಳೆ ವಿದ್ಯಾರ್ಥಿಗಳ ಸಂಘದ ಸಂಘಟನಾ ಕಾರ್ಯದರ್ಶಿಗಳು ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ಸಂಘಟನಾ ಕಾರ್ಯದರ್ಶಿ ಹಾಗೂ ಎನ್ ಎಸ್ ಯು ಐನ ತಾಲೂಕು ಅಧ್ಯಕ್ಷರಾದಂತ ಶ್ರೀಹರಿ ಆಗಮಿಸಿದ್ದಾರೆ. ಅವರು ಅವರು ಈ ಒಂದು ಕಾರ್ಯಕ್ರಮದ ರೂವಾರಿ ಅಂತ ಹೇಳ್ಬೇಕು. ರಾತ್ರಿ ನನ್ಗೆ ಒಂಬತ್ತು ಗಂಟೆಯಲ್ಲಿ ಕಾಲ್ ಮಾಡ್ಬಿಟ್ಟು, ಮೇಡಮ್ ಈ ರೀತಿ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ, ಕಲಿಕಾ ಸಾಮಗ್ರಿಗಳನ್ನ ನಮ್ಮ ಶಾಲೆಯಲ್ಲಿ ಕೊಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀವಿ, ನೀವು ಅದಕ್ಕೆ ಬರೀ ಇವರು ರಾಜ್ಕುಮಾರ್ ಸರ್ ಅವರು ಒಬ್ರು ಬರ್ತಾರೆ ಅಂತ ಹೇಳಿದ್ರು. ಬೆಳಗ್ಗೆ ಈಗ ಬಂದ್ಬಿಟ್ಟು ಇಷ್ಟೊಂದು ಅರೇಂಜ್ಮೆಂಟ್ ಮಾಡಿರೋದು ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಏಕಾಏಕಿ ಈಗ ಬಂದು ಇಷ್ಟೊಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದೇ ರೀತಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಬರಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಬೇರೆ ಕಡೆ ಇರೋದ್ರಿಂದ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ. ಅವರು ಪರೋಕ್ಷವಾಗಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಎಸ್ ಡಿ ಎಂ ಸಿ ಮಹಿಳಾ ಸದಸ್ಯರಾದಂತ ಸುಮಿತ್ರಾ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ನಿಮ್ಮ ಹಾಗೂ ನಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ. ಮತ್ತೊಬ್ಬ ಸದಸ್ಯರಾದಂತ ಮುನಿಯಮ್ಮ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾರೆ. ಮತ್ತೊಬ್ಬ ಸದಸ್ಯರು ಆದಂತ ಸುಮಿತ್ರಾ ಸವಿತಾ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತ. ಮತ್ತೊಬ್ಬ ಮಹಿಳಾ ಸದಸ್ಯರಾದಂತ ಭವಾನಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತೊಬ್ಬ ಮಹಿಳಾ ಸದಸ್ಯರಾದಂತ ಪ್ರೇಮ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರವಾದ. ಮತ್ತೆ ಹಳೆಯ ವಿದ್ಯಾರ್ಥಿಗಳಾದಂತ ಆ, ರಾಮ ಶ್ರೀರಾಮ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಶಾಲೆಯ ಒಂದು ಸಹ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆಗಮಿಸಿದ್ದಾರೆ ಅಂದ್ರೆ ಅವ್ರು ಇಲ್ಲೇ ಇದ್ದಾರೆ. ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಅವರು ಸಹಕಾರವನ್ನ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತೆ ಯಾವುದೇ ಒಂದು ಕಾರ್ಯಕ್ರಮ ನಡೀಬೇಕು ಅಂದ್ರೆ ಆ ಊರಿನ ಹಿರಿಯರಾಗ್ಲಿ ಶಿಕ್ಷಕರಾಗ್ಲಿ ಇದ್ರೆ ಆಗೋದಿಲ್ಲ, ಆ ಪುಟಾಣಿ ಮಕ್ಕಳು ಬೇಕು. ಆ ನೀವಿಲ್ಲ ಅಂತಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ನಿಮ್ಮೆಲ್ರಿಗೂ ಕೂಡ ನಮ್ಮ ಹಾಗೂ ಇಲ್ಲಿರ್ತಕ್ಕಂಥ ಹಿರಿಯರ ಪರವಾಗಿ ನಿಮಗೂ ಕೂಡ ಆದರವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ವನಜಾಕ್ಷಿ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ
ಈಗ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ನಮ್ಮ ಎನ್ ಎಸ್ ಯು ಐನ ಉಪಾಧ್ಯಕ್ಷರಾದಂಥ ರಾಜ್ಕುಮಾರ್ ಸರ್ ಅವರು ರಾಜ್ಕುಮಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಪರವಾಗಿ ಎರಡು ಮಾತಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಶುಭೋದಯ. ಗುಡ್ ಮಾರ್ನಿಂಗ್ ಮಕ್ಕಳೇ. Good morning. Okay, ಈ ದಿನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಊರಿನ ಹಿರಿಯರೇ, ಸದಸ್ಯರೇ ಹಾಗೂ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಮ್ಮ ಈ ಒಂದು ಕೂತಾಂಡ್ಲಿಯಲ್ಲಿ ಶಾಲೆಯಲ್ಲಿ ಏನು ಕಲಿಕಾ ಸಾಮಗ್ರಿಗಳನ್ನ ಕೊಡಬೇಕು ಅಂತ ಈ ಕಾರ್ಯಕ್ರಮ ಯಾಕೆ ಫಸ್ಟ್ ಇಲ್ಲಿ ಮಾಡ್ತಿದೀವಿ ಅಂತ ಹೇಳಿದ್ರೆ, ಈ ಒಂದು ಗ್ರಾಮದಲ್ಲಿ ಯಾರೇ ಆಗ್ಲಿ ಇಂಜಿನಿಯರ್ಸು ಅವರು ಇವರು ಮಕ್ಕಳಿಲ್ಲ, ಎಲ್ಲ ಬಡ ಮಕ್ಕಳೇ ಇರೋದು. ಮತ್ತೆ ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲರೂ ಹಿಂದೆ ಹಿಂದೆ ಜರಿತಾರೆ. ಅದೇ ಒಂದು ಪ್ರೈವೇಟ್ ಶಾಲೆ ಅಂತ ಹೇಳಿದ್ರೆ, ಪ್ರೈವೇಟ್ ಸ್ಕೂಲು ಅಂತ ಹೇಳಿದ್ರೆ ಫಸ್ಟ್ ನಾವು ವ್ಯಾನ್ಗೆ ಹಾಕ್ಬೇಕು, ಅಲ್ಲಿಗೆ ಹಾಕ್ಬೇಕು, ಇಲ್ಲಿಗೆ ಹಾಕ್ಬೇಕು ಅಂತ ತುಂಬಾ ಮಾತಾಡ್ತಾರೆ ಅದ್ರ ಬಗ್ಗೆ. ಬಟ್ ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿದಾಗ ಕಡಿಮೆ ಮಾತಾಡ್ತಾರೆ, ಏ ಏನ್ ಬಿಡು ಗೌರ್ಮೆಂಟ್ ಸ್ಕೂಲ್ ಏನೋ ಒಂದು ಆಗುತ್ತೆ ನಡೆಯುತ್ತೆ ಅಂತ. ಬಟ್ ಗೌರ್ಮೆಂಟ್ ಸ್ಕೂಲಲ್ಲಿರೋ ಒಂದು ಬೆನಿಫಿಟ್ಸು ಎಲ್ಲೂ ಇಲ್ಲ. ಯಾಕಂದ್ರೆ ಬುಕ್ಸ್ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಟೈ ಕೊಡ್ತಾರೆ, ಬೆಲ್ಟ್ ಕೊಡ್ತಾರೆ, ನಡಿಯಕ್ ಶೂಸ್ ಸಹ ಕೊಡ್ತಾರೆ, ಪ್ರತಿಯೊಂದು ಮಧ್ಯಾಹ್ನ ಊಟ ಹಾಕ್ತಾರೆ, ಇವಾಗೆಲ್ಲ ಮೊಟ್ಟೆ ಸಹ ಕೊಡ್ತಿದ್ದಾರೆ, ಪೌಷ್ಟಿಕ ಆಹಾರವನ್ನ ಕೊಡ್ತಿದ್ದಾರೆ. ಈ ಎಲ್ಲಾ ಸೌಲಭ್ಯ ಇರೋದು ಒಂದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ, ಪ್ರೈವೇಟ್ ಶಾಲೆಯಲ್ಲಿ ಯಾವುದೇ ಇಲ್ಲ ಇಂಥದ್ದು ಅಲ್ವಾ? ಆದ್ರಿಂದ ಗೌರ್ಮೆಂಟ್ ಸ್ಕೂಲಲ್ಲಿ ಕಲಿಯುವ ಮಕ್ಕಳೇ ಇವಾಗ ಇಂಜಿನಿಯರ್ ಡಾಕ್ಟರ್ಗಳು ಯಾರಾಗಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಸಹ ಸರ್ಕಾರಿ ಶಾಲೆಯಲ್ಲಿ ಓದಿರೋರೆ ಬಹುತೇಕ ಜನ. ನಾನು ಈ ಒಂದು ಕಲಿಕಾ ಸಾಮಗ್ರಿಗಳನ್ನ ಇಲ್ಲಿ ಕೊಡ್ಬೇಕಂದ್ರೆ ಮುಖ್ಯ ಕಾರಣಕರ್ತರು ನಮ್ಮ ಶ್ರೀಹರಿ ಅವರು, N S U I taluk ಅಧ್ಯಕ್ಷರು. ಇವರು ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಯಾವ ಗ್ರಾಮದಲ್ಲಾದ್ರೂ ಹೋಗಿ ಕೇಳ್ರಿ, ಶ್ರೀಹರಿ ಅಂದ್ರೆ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಒಂದು ಶಾಲೆಯಲ್ಲಿ ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಒಂದು ಸ್ಪೋರ್ಟ್ಸ್ ಡೇ ಆಗಿರ್ಬೋದು, ಮತ್ತೆ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ನೀಡೋದು, ಬುಕ್ಸ್ ಕೊಡೋದು, ಯೂನಿಫಾರ್ಮ್ ಕೊಡೋದು, ಪ್ರತಿಯೊಂದು ಕಡೆನೂ ತುಂಬಾ ಹಲವಾರು ಕಾರ್ಯಕ್ರಮಗಳನ್ನ ಶ್ರೀಹರಿ ಅವರು ಮಾಡ್ತಿದ್ದಾರೆ. ಆ ಇನ್ನ ಒಂದು ಆರೋಗ್ಯ, ಆಯುಷು, ಇನ್ನ ಶಕ್ತಿಯನ್ನು ಕೊಡ್ಲಿ ಅಂತ ನಾನು ಅವರ ದೇವರಲ್ಲಿ ಬೇಡ್ಕೊಂತ ಈ ಕಾರ್ಯಕ್ರಮ ಈ ರೀತಿ ನಮ್ಮ ಒಂದು ಸ್ಕೂಲಲ್ಲಿ ಸಹ ಕಲಿಕಾ ಸಾಮಗ್ರಿಗಳನ್ನ ಕೊಡ್ಬೇಕು ಅಂತ ಮೊನ್ನೆ ತಿಳಿಸಿದ್ರು. ಆಯ್ತು ಕೊಡೋಣ ಅಂತ ಹೇಳಿದ್ದೇನು. ಶನಿವಾರ ಇವತ್ತು ಮೇಡಮ್ ಅವ್ರು ಇರ್ತಾರೆ ಇಲ್ರೋ ಅಂತ ಕೇಳಿ ನಾನು ಬೆಳಿಗ್ಗೆ ಸಾಯಂಕಾಲ ಎಂಟು ಗಂಟೆಯಲ್ಲಿ ಏಳು ಗಂಟೆಯಲ್ಲಿ ಫೋನ್ ಮಾಡಿದೆ. ಮೇಡಮ್ ಅವ್ರಿಗೆ ಆವಾಗೆ ತಿಳಿಸಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮಕ್ಕಳೇ, ಈ ಒಂದು ಕಿಟ್ಟು ನಿಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ನೀವು ಕನ್ನಡ ಕಿಟ್ ಇರೋದಿಲ್ಲಿ ಆ ಆಗ್ಲಿಂದ ಆ ಆಗ್ಲು ಎಲ್ಲರಿಗೂ ಬರುತ್ತಲ್ವಾ? ಆ ಆಗ್ಲು ಮತ್ತೆ ಒತ್ತಕ್ಷರಗಳಿದೆ, ಸಜಾತಿ ಒತ್ತಕ್ಷರಗಳಿದೆ, ಮತ್ತೆ ಕಾಗುಣಿತ ಕಾಗುಣಿತ ಐತೆ. ಕಾಯಿಂದ ಲಾವರ್ಗು ಒಂದೇ ಶೀಟಲ್ಲಿ ಇದೆ, ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ, ಇದು ಎಲ್ಲರಿಗೂ ಬರ್ತದೆ, ಸ್ಕೂಲಲ್ಲೇ ಇರ್ತದೆ. ಓಕೆ, ಇದು ಆದ ತಕ್ಷಣ ನೀವು ಮತ್ತೆ ಕನ್ನಡ ವಾಚನ ಕಾರ್ಯಕ್ರಮ ಅಂತ ನೋಡಿ, ಅದನ್ನ ಓದ್ಬೋದು, ಇದರಲ್ಲಿ ಬರಿಬೋದು ಪ್ರತಿಯೊಂದು. ಇದಾದ ಮೇಲೆ ಇದರಲ್ಲಿ ನಿಮ್ಗೆ ಪದಗಳು ಸಹ ಐತೆ, ಪದಗಳನ್ನ ಬಿಟ್ಟ ಸ್ಥಳಗಳಿದೆ, ಪ್ರತಿಯೊಂದು ಸಹ ತುಂಬಾ ಚೆನ್ನಾಗಿದೆ. ಮೇಡಮ್ ಅವ್ರು ತಿಳಿಸ್ಕೊಡ್ತಾರೆ ಯಾವ ರೀತಿ ಬರಿಬೇಕು ಅಂತ. ಅದೇ ಪ್ರಕಾರ ನೀವು ಓದ್ಬೇಕು, ಚೆನ್ನಾಗಿ ಬರೀಬೇಕು. ಮತ್ತೆ ಮಕ್ಕಳೇ, ಯಾರೇ ಆಗ್ಲಿ ನೀವು ದುಶ್ಚಟಗಳಿಗೆ ಹೋಗ್ಬೇಡ್ರಿ. ದುಶ್ಚಟಗಳು ಅಂತ ಹೇಳಿದ್ರೆ ಇವಾಗ ಹಿರಿಯರೆಲ್ಲ ಅಲ್ಲಿ ನೋಡ್ತಾ ಇರ್ತೀರಾ, ಬೀಡಿ ಕುಡಿಯೋದಾಗ್ಬೋದು, ಪೇರೆಂಟ್ಸ್ಗೆ ಮರ್ಯಾದೆ ಕೊಡ್ದಿರ ಇರೋದು, ಇಂತಹ ಯಾವುದೇ ಒಂದು ಈ ಕುಡಿಯೋದು, ಬೀಡಿ ಕುಡಿಯೋದು, ಮತ್ತೆ ಹನ್ಸು ಹೀರಾ ಪಾನ್ ಪರಕ್ಕು, ನಿಮ್ ಪೇರೆಂಟ್ಸ್ ಅಲ್ಲ ಬೇರೆಯವರು ಕೂಡ ಏ ಬಾರ ಅಂಗಡಿಗೆ ಹೋಗಿ ಬಂದು ಹನ್ಸ್ ತಗೋಬಾರ ಅಂತ ಹೇಳಿದ್ರೆ ಯಾರು ಹೋಗ್ಬೇಡ್ರಿ. ಅರ್ಥ ಆಯ್ತಾ? ನಾನ್ ಸ್ಟೂಡೆಂಟು, ನಾನ್ ವಿದ್ಯಾರ್ಥಿ, ನಾನು ಹೋಗೋದಿಲ್ಲ ಅಂತೇಳಿ. ಅರ್ಥ ಆಯ್ತಾ? ಯಾಕಂದ್ರೆ ನಿಮ್ ಫ್ಯೂಚರ್, ನಿಮ್ ಆರೋಗ್ಯ ಮುಖ್ಯ. ನಿಮ್ಗೆ ಮೈನ್ ಆಗಿ ಒಂದು ಗುರಿ ಇರ್ಬೇಕು, ಏನೋ ಒಂದು ಒಂದು ಡಾಕ್ಟರ್ ಆಗೋದು, ಇಂಜಿನಿಯರ್ ಆಗೋದು, ಯಾವ್ದೋ ಒಂದು ಗುರಿ ಇರ್ಬೇಕು. ಆ ಗುರಿ ಸಾಧನೆಗೆ ನಿಮ್ಮ ಹಿಂದೆ ಪ್ರತಿಯೊಬ್ರು ಇರ್ತಾರೆ, ನಿಮ್ ಗುರುಗಳು ಇರ್ತಾರೆ. ಮೈನ್ ಆಗಿ ನಿಮ್ಮ ಮುಂದೆ ಗುರಿ ಇರ್ಬೇಕು, ನಿಮ್ ಹಿಂದೆ ಗುರುಗಳು ಇರ್ತಾರೆ. ನೀವು ಅವಾಗ ಉತ್ತಮ ಸ್ಥಾನಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ನಮ್ಮ ಶಾಲೆ ಅಂದ್ರೆ ನಮ್ಗೆ ಪ್ರತಿಯೊಂದು ವಿಶ್ವಾಸ ಇರುತ್ತೆ. ಅದು ಮಕ್ಕಳು ಸ್ವಲ್ಪ ವಿಶ್ವಾಸ ಇಟ್ಕೊಂಡಿದ್ರೆ ಆ ದೊಡ್ಡ ಸ್ಥಾನಕ್ಕೆ ಮರ್ಯಾದೆ ಉಳಿಯುತ್ತೆ. ಅದರಿಂದ ಪ್ರತಿಯೊಂದು ಎಷ್ಟು ಕೆಲಸಗಳಿದ್ರು ಮೇಡಮ್ ಈ ತರ ಬರ್ಬೇಕು ಅಂತ ಹೇಳಿದ್ರೆ ಅಗಿತ್ವಾಗಿ ನಾನು ಬರ್ತೀನಿ, ನನ್ಗೇನ್ ಕೆಲ್ಸ ಇಲ್ಲದೆ ಬರಲ್ಲ. ಎಲ್ರೂ ಕಲ್ತ್ಕೋಬೇಕು. ಆ ವಿಶ್ವಾಸ ಅನ್ನೋದು ಇಟ್ಕೊಂಡಿದ್ರೆ ನಮ್ ಶಾಲೆ ಡೆವಲಪ್ ಆಗುತ್ತೆ, ನಮ್ ಶಾಲೆ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನಮ್ಮ ಶಿಕ್ಷರು ಚೆನ್ನಾಗಿರ್ತಾರೆ. ಅದರಿಂದ ಊರಿನಲ್ಲಿ ಪ್ರತಿಯೊಂದು ವಿಶ್ವಾಸನೂ ಎಲ್ಲರೂ ಇಟ್ಕೋಬೇಕು ಅಂತ ನಾನು ಕೇಳ್ಕೊಳ್ಳೋದು. ಆ ವಿಶ್ವಾಸ ನಮ್ಮ ಮೇಡಮ್ನವರು ಇಟ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಆ ವಿಶ್ವಾಸ ಇಲ್ದಿರ ಹೋದ್ರೆ ಪ್ರತಿಯೊಂದೂ ಇಲ್ಲಿ ಸೇರ್ಬೇಕು ಮಾಡ್ಬೇಕು ಅಂತ ಹೇಳಿದ್ರೆ ಅದು ಅವರು ಗೌರವ ಇಟ್ಕೊಂಡಿದ್ದಾರೆ, ಆ ಗೌರವ ನಾವು ಇಟ್ಕೋಬೇಕು. ಅದರಿಂದ ಮಕ್ಕಳಿಗೆ ಹೇಳುವುದು ಅಷ್ಟೇ, ಇವಾಗ ಸಾರ್ ಹೇಳ್ದಂಗೆ ನೀವು ಯಾವ ಮೆಥಡ್ ಏನೇನ್ ಮಾಡ್ಬೇಕು ಅಂತ ನೀವು ತೀರ್ಮಾನ ಮಾಡ್ಕೋಬೇಕು. ಮೇಡಮ್ನವ್ರು ಹೇಳ್ತಾರೆ, ಹೇಳಿದ ಮಾತು ಕೇಳ್ಕೋಬೇಕು. ಇಷ್ಟು ಮಾತ್ರ ಮಾಡ್ಕೊಳ್ರಿ. ಅವ್ರು ಬಂದಿದ್ದಕ್ಕೋಸ್ಕರ ನಮ್ಗೆ ಇಲ್ಲಿ ಒಂದು ಫಂಕ್ಷನ್ ನಲ್ಲಿ ಈ ಬುಕ್ಸು ಪೇಪರು ಎಲ್ಲ ಕೊಟ್ಟಿದ್ದಕ್ಕೆ ಮರ್ಯಾದೆ ಏನು ಅಂದ್ರೆ ಅದು ಸರಿ ಮಾಡ್ಕೊಂಡ್ರೆ ಅಷ್ಟು ಸಾಕು. ಅಷ್ಟೇ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಈ ಸಂಜೆ.
ಎಲ್ಲ ಸ್ಕೂಲನ್ನೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ.